ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಏನು ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ ಫೆಬ್ರವರಿ ತಿಂಗಳಿನಲ್ಲಿ. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲತೆ ಅಥವಾ ಅನಾನುಕೂಲತೆಗಳಿದೆ, ಆಯಾ ರಾಶಿಗಳ ಅನುಗುಣವಾಗಿ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಿಥುನ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಫೆಬ್ರವರಿಯ ತಿಂಗಳಿನಲ್ಲಿ ಈ ಒಂದು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ ಈ ತಿಂಗಳು ಸರಾಸರಿಗಿಂತ ಉತ್ತಮವಾಗಿರುವಂತಹ ತಿಂಗಳಾಗಿದೆ ಈ ಒಂದು ಮಿಥುನ ರಾಶಿಯವರಿಗೆ. ಈ ರೀತಿಯಾಗಿ ನೀವು ನಿರೀಕ್ಷಿಸಲಾಗ್ತಾ ಇದೆ. ಗುರುವು ಆ ಏನು ಗುರುಗ್ರಹವು ನಿಮ್ಮ ಜನ್ಮ ಕುಂಡಲಿಯಲ್ಲಿ ಹನ್ನೊಂದನೆಯ ಮನೆಯಲ್ಲಿ ನೆಲೆಗೊಂಡಿರೋದ್ರಿಂದಾಗಿ ನಿಮ್ಮ ಆಸೆಗಳನ್ನ ಪೂರೈಸುವಂತಹದ್ದಾಗ್ತದೆ. ಮಿಥುನ ರಾಶಿಯವರಿಗೆ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ದೃಷ್ಟಿಕೋನದಿಂದ ಈ ತಿಂಗಳು ಅತ್ಯುತ್ತಮವಾಗಿರುವಂತಹ ತಿಂಗಳಾಗಿದೆ. ಈ ಒಂದು ಮಿಥುನ ರಾಶಿಯವರಿಗೆ ಬಹಳಷ್ಟು ವೃತ್ತಿ ಜೀವನದ ಪರವಾಗಿ ಅತ್ಯುತ್ತಮವಾದಂತಹ ತಿಂಗಳು ಅಂತಾನೆ ಹೇಳ್ಬಹುದು. ಹತ್ತನೆಯ ಮನೆಯ ಅಧಿಪತಿ ಗುರುವು ಹನ್ನೊಂದನೆಯ ಮನೆಯಲ್ಲಿದ್ದು ನಿಮ್ಮ ಹಿರಿಯರ ಅಧಿಕ ಹಿರಿಯರಿಂದ ಆ ಹಿರಿಯ ಅಧಿಕಾರಿಗಳ ಕೃಪೆಗೆ ನೀವು ಪಾತ್ರರಾಗುವಂತದ್ದಾಗ್ತದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸವನ್ನ ಪ್ರಶಂಸಿಸಿ ನಿಮ್ಗೇನಾದ್ರೂ ಒಳ್ಳೆ ರೀತಿಯಾದಂತಹ ಪೋಸ್ಟ್ಗಳನ್ನು ಕೊಡುವಂಥದ್ದು, ಪ್ರಮೋಷನ್ ಕೊಡುವಂತಹ ರೀತಿಯಾಗಿ ಅವರ ಒಂದು ಕೃಪೆ ಅನ್ನೋದು ನಿಮ್ಮ ಮೇಲಿರ್ತದೆ. ಏಳನೆಯ ಮನೆಯಲ್ಲಿ ಕುಳಿತಾಗ ಆ ಏನು ಶುಕ್ರನು ಮತ್ತು ಮಂಗಳನ ನಿರೀಕ್ಷೆ ನಿರೀಕ್ಷೆಗಳಿಗೆ ಅನುಗುಣವಾಗಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನೀಡ್ತಾನೆ. ಬೆಳವಣಿಗೆ ಮತ್ತು ಅಭಿವೃದ್ಧಿ ಅನ್ನುವಂಥದ್ದು ನಿಮ್ಮ ವೃತ್ತಿ ಜೀವನದಲ್ಲಾಗಿರಬಹುದು, ವೈಯಕ್ತಿಕ ಜೀವನದಲ್ಲಾಗಿರಬಹುದು, ನೀವು ಕಾಣ್ತಾ ಹೋಗ್ತೀರಿ. ಆ ಈ ರೀತಿಯಾಗಿ ವೃತ್ತಿಯ ಏನು ಒಂದು ಆ ಈ ರೀತಿಯಾಗಿ ಆ ಒಂದು ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ನೀಡ್ತಾನೆ. ಆದಾಗ್ಯೂ ಐದರಂದು ಆ ಏನು ಫೆಬ್ರವರಿ ಐದರಂದು ಮಂಗಳನು ಐದನೆಯ ಮನೆಗೆ ಹೋಗ್ತಾ ಇರ್ತಾನೆ ಮತ್ತು ನಿಮ್ಮ ವ್ಯವಹಾರದಲ್ಲಿ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಆದರೆ ನಿಮ್ಮ ವ್ಯವಹಾರದಲ್ಲಿ ನೀವು ಹೊಸ ಪ್ರಯತ್ನಗಳೆಲ್ಲ ಮಾಡುತ್ತೀರಿ, ಅದು ಮುಂಬರುವಂತಹ ಭವಿಷ್ಯದಲ್ಲಿ ಲಾಭ ನೀಡುವಂತಹ ಸಾಧ್ಯತೆಗಳು ಸೃಷ್ಟಿಸುತ್ತದೆ. ಈ ರೀತಿಯಾಗಿ ನಿಮ್ಗೆ ಆ ಈಗ ಸ್ವಲ್ಪ ದಿನ ಮಂಗಳ ಈ ಒಂದು ಗ್ರಹಗಳ ಬದಲಾವಣೆಗಳಿಂದಾಗಿ ನಿಮ್ಗೆ ಸ್ವಲ್ಪ ವೃತ್ತಿಯಲ್ಲಿ ಪ್ರಾಬ್ಲಮ್ ಕಾಣಿಸ್ಬೋದು. ಆದ್ರೆ ನೀವು ಮಾಡುವಂತಹ ಹೊಸ ಹೊಸ ಪ್ರಯತ್ನಗಳಿಂದಾಗಿ ಮುಂಬರುವಂತಹ ಭವಿಷ್ಯದಲ್ಲಿ ನೀವು ಅದರಿಂದ ಲಾಭವನ್ನ ನೋಡ್ತಾ ಹೋಗ್ತೀರಿ. ಆ ಈ ರೀತಿಯಾಗಿ ಲಾಭವನ್ನ ನೋಡುವಂಥದ್ದಾಗ್ತದೆ ಭವಿಷ್ಯದಲ್ಲಿ. ಇನ್ನು ನಾಲ್ಕನೆಯ ಮನೆಯಲ್ಲಿ ನೋಡ್ತಾ ಇರುವಂತಹ ಪ್ಲಾನೆಟ್ ಅಂದ್ರೆ ಈ ಗ್ರಹ ಅಂದ್ರೆ ಏನು ಆ ಪ್ಲೂಟೋ ಕೇತು ಉಪಸ್ಥಿತಿಯು ಮನಸ್ಸಿನ ಮೇಲೆ ಕೆಲವು ಅನುಮಾನವನ್ನ ಕೆಲವೊಂದು ಅನುಮಾನಗಳನ್ನ ಒಟ್ಟು ಹಾಕುವಂತೆ ಮಾಡ್ತಾನೆ. ಏನಾದ್ರೂ ಒಂದು ವಿಚಾರಗಳಲ್ಲಿ ಅನುಮಾನಗಳು, ಮನಸ್ತಾಪಗಳಾಗುವಂತ ಮಾಡ್ತಾನೆ. ಐದನೆಯ ಮನೆಯಲ್ಲಿ ಗುರುವಿನ ಅಂಶವು ನಿಮ್ಮನ್ನ ಉತ್ತಮಗೊಳಿಸಲು ಸಹಾಯವನ್ನ ಮಾಡ್ತದೆ. ನಾಲ್ಕನೆಯ ಮನೆಯಲ್ಲಿ ಕೇತು ಮತ್ತು ಐದನೆಯ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಆ ಈ ರೀತಿಯಾಗಿ ಹತ್ತನೇ ಹತ್ತನೆಯ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಈ ತಿಂಗಳ ಕೌಟುಂಬಿಕ ವಿಷಯಗಳಲ್ಲಿ ಏರಿಳಿತಗಳು ತುಂಬಿರುತ್ತದೆ. ನಿಮ್ಮ ಮನಸ್ಸು ನಿಮ್ಮ ಮನೆಯಲ್ಲಿ ಕಡಿಮೆ ಇರ್ತದೆ. ನಿಮ್ಮ ನಿಮ್ಮ ಒಂದು ಮನಸ್ಸೇ ನಿಮ್ಮ ಮಾತನ್ನ ಕೇಳ್ದಲೇ ಇರೋ ಹಾಗೆ ಸ್ವಲ್ಪ ಮನಸ್ಸಿಕವಾಗಿ ಮನಸ್ಸು ಅನ್ನೋಂಥದ್ದು ಚಂಚಲವಾಗಿರ್ತದೆ. ಆ ಈ ರೀತಿಯಾಗಿ. ಆದರೆ ಫೆಬ್ರವರಿ ಹದಿಮೂರ ನಂತರದಲ್ಲಿ ಈಗಾಗಲೇ ಶನಿ ಇರುವಂತಹ ಒಂಬತ್ತನೆಯ ಮನೆ ಸೂರ್ಯನ ಪ್ರವೇಶಿಸುತ್ತಾನೆ. ಇದರಿಂದಾಗಿ ನಿಮ್ಮ ಒಡಹುಟ್ಟಿದವರಿಗಿನ ಪರಿಸ್ಥಿತಿಗಳು ಸುಧಾರಿಸುವಂತದ ಸುಧಾರಿಸುವಂತದ್ದಾಗ್ತದೆ. ನೀವು ಯಾವುದೇ ಒಂದು ಪ್ರೀತಿಯ ಸಂಬಂಧದಲ್ಲಿರುವಂತವರಾಗಿದ್ರೆ ತಿಂಗಳ ಆರಂಭವು ನಿಮಗೆ ಅನುಕೂಲಕರವಾಗಿರ್ತದೆ. ಈ ರೀತಿಯಾಗಿ ಆ ಇನ್ನು ನಿಮ್ಮ ಮತ್ತು ನಿಮ್ಮ ಪ್ರೇಮಿಯ ನಡುವೆ ಪ್ರೀತಿಯ ಬೆಳವಣಿಗೆ ಅನ್ನೋದು ಇರ್ತದೆ. ಇನ್ನು ಪ್ರೇಮ ವಿವಾಹಕ್ಕೆ ಈ ತಿಂಗಳು ಅತ್ಯುತ್ತಮವಾಗಿರುವಂಥದ್ದು ತಿಂಗಳಾಗಿರ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಹೆಚ್ಚುವರಿ ಆ ವೈವಾಹಿಕ ಸಂಬಂಧಗಳ ವೈವಾಹಿಕವಾದಂತಹ ಸಂಬಂಧಗಳ ಮೇಲೆ ಆ ಸಾಧ್ಯತೆಗಳು ಮತ್ತು ನಿಮ್ಮ ನಿಮ್ಮ ಒಂದು ವೈವಾಹಿಕ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮವನ್ನ ಬೀರುವಂತ ಸಾಧ್ಯತೆ ಇರೋದ್ರಿಂದಾಗಿ ನೀವು ಅಂತವ ಅಂತಹ ಒಂದು ವ್ಯವಹಾರಗಳಿಂದ ದೂರವಿರಲು ಪ್ರಯತ್ನಿಸಬೇಕು. ಈ ತಿಂಗಳು ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಏರಿಳಿತಗಳ ನಡುವೆ ತೊಡ ತೂಗಾಡ್ತಾ ಇರೋದ್ರಿಂದಾಗಿ ಆ ಈ ಒಂದು ತೂಗಾಟವನ್ನ ತೊರೆಯಬೇಕಾಗ್ತದೆ. ಈ ಒಂದು ತಿಂಗಳ ಕೊನೆಯ ಭಾಗದಲ್ಲಿ ಮಂಗಳ ಮತ್ತು ಶುಕ್ರರ ಗ್ರಹಗಳ ಎಂಟನೆಯ ಮನೆಗೆ ಬರ್ತಾರೆ. ಇದರಿಂದಾಗಿ ಯಾವುದೇ ಒಂದು ಹೊಸ ಹೂಡಿಕೆ ನಿಮಗೆ ಅನುಕೂಲಕರವಾಗಿರುವಂಥದ್ದಲ್ಲ. ಹಾಗಾಗಿ ಹಣದ ನಷ್ಟಗಳಾಗುವಂತ ಕಾರಣದಿಂದಾಗಿ ಯಾವುದೇ ಒಂದು ಹೊಸ ಹೂಡಿಕೆಗಳನ್ನಾಗಿರ್ಬಹುದು, ಹೊಸ ಯೋಜನೆಗಳನ್ನಾಗಿರ್ಬಹುದು, ಯಾವುದೇ ಕಾರಣಕ್ಕೂ ನೀವು ಈ ಒಂದು ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಅದರಿಂದಾಗಿ ನೀವು ಹಣದ ನಷ್ಟವನ್ನ ಅನುಭವಿಸುವಂತದ್ದಾಗ್ತದೆ. ಹಾಗಾಗಿ ಅದರಿಂದ ಈ ತಿಂಗಳು ನಿಮಗೆ ಹಣವನ್ನ ಸರಿಯಾದಂತಹ ರೀತಿಯಾಗಿ ಬಳಕೆಯನ್ನ ಮಾಡಬೇಕಾಗ್ತದೆ. ಹಣದ ಮೇಲೆ ಗಮನವನ್ನ ಹರಿಸ್ಬೇಕಾಗ್ತದೆ, ಖರ್ಚು ವೆಚ್ಚಗಳ ಮೇಲೆ. ಆ ಹದಿಮೂರನೇ ಮ ಹದಿಮೂರನೇ ತಾರೀಕು ಫೆಬ್ರವರಿಯಲ್ಲಿ ಸೂರ್ಯ ಏನು ಒಂಬತ್ತನೇ ಮನೆಗೆ ಹೋಗ್ತಾನೆ. ಇದರಿಂದಾಗಿ ಶನಿ ಈಗಾಗಲೇ ಅಲ್ಲಿಯೇ ಇದ್ದಾನೆ. ಆ ಈ ರೀತಿಯಾಗಿರೋದ್ರಿಂದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತರಂದು ಬುಧ ನಿಮ್ಮ ಜನ್ಮರಾಶಿ ಒಂಬತ್ತನೇ ಮನೆಗೆ ಪ್ರವೇಶಿಸ್ತಾ ಇದ್ದಾನೆ. ಇದರಿಂದಾಗಿ ನೀವು ಕೆಲವು ಸಮಸ್ಯೆಗಳನ್ನ ಕೂಡ ಎದುರಿಸಬೇಕಾಗಬಹುದು. ನಿಮ್ಮ ದೇಹದಲ್ಲಿ ಕೆಲವು ಆಂತರಿಕವಾದಂತಹ ಭಾಗಗಳಲ್ಲಿ ಸಮಸ್ಯೆಗಳನ್ನ ಎದುರಿಸಬೇಕಾಗ್ತದೆ. ಈ ಕಾರಣದಿಂದಾಗಿ ನಿಮ್ಮ ಹೊಟ್ಟೆಯ ನಿಮ್ಮ ಹೊಟ್ಟೆಯಲ್ಲಿನ ತೊಂದರೆಗಳಾಗಬಹುದು. ಅದರಿಂದಾಗಿ ನೀವು ಹೆಚ್ಚು ಜಾಗೃತರಾಗಿರ್ಬೇಕಾಗ್ತದೆ. ಕೆಲವೊಂದು ಸಮಸ್ಯೆಗಳು ಕೂಡ ಇರ್ತದೆ, ಕೆಲವೊಂದು ಒಳ್ಳೆಯದು ಕೂಡ ಇದೆ. ಎರಡೂ ಕೂಡ ನಿಮಗೆ ಅನುಕೂಲಕರವಾಗಿರುವಂಥದ್ದು. ಮುಂಬರುವಂಥ ದಿನಗಳಲ್ಲಿ ಸಾಕಷ್ಟು ಅನುಕೂಲತೆಗಳನ್ನ ಮಿಥುನ ರಾಶಿಯವರು ಪಡ್ಕೊಳ್ಳುವಂಥದ್ದಂತೂ ಖಂಡಿತ. ಭವಿಷ್ಯದಲ್ಲಿ ಒಳ್ಳೆಯ ಅಂಶಗಳನ್ನ ನೋಡ್ತಾ ಹೋಗ್ತೀರಿ ಅಂತ ತಿಳಿಸ್ತಾ, ಈ ಪರಿಹಾರ ಪ್ರತಿ ವಾರ ಪ್ರತಿ ಭಾನುವಾರ ನೀವು ಸೂರ್ಯನಿಗೆ ಅರ್ಘ್ಯವನ್ನ ಸಮರ್ಪಿಸಿ ನೀರನ್ನ ಸಮರ್ಪಿಸೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಯನ್ನ ನೋಡ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಈ ಒಂದು ಮಿಥುನ ರಾಶಿಯವರ ಈ ಒಂದು ಆ ಏನು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ.